ವಿವಿಧೋದ್ದೇಶ ಸಹಕಾರಿ ಸಂಘ ನಿಯಮಿತ ಪಾವೂರು ಇದರ ಚುನಾವಣೆಯು ದಿನಾಂಕ 7/2/25ಕ್ಕೆ ನಿಗದಿಯಾಗಿತ್ತು. ಅದರಂತೆ ಆಡಳಿತ ಮಂಡಳಿಯಲ್ಲಿ ಅಧ್ಯಕ್ಷರಾಗಿ ಆಯ್ಕೆಗೊಂಡಿರುವ ಲಕ್ಷ್ಮಣ ಕೋಟ್ಯಾನ್ ಇವರಿಗೆ ನಾನು ತುಂಬು ಹೃದಯದ ಸ್ವಾಗತ ಬಯಸುತ್ತೇನೆ. ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾದ ನಾರಾಯಣ ಪೂಜಾರಿ ಇವರಿಗೂ ನಾನು ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ನಿರ್ದೇಶಕರಾಗಿ ಹೂವಪ್ಪ ಕುಂಬಾರು ಮತ್ತು ಹರೀಶ್ ಪೂಜಾರಿ ಮತ್ತು ಆನಂದ ಕುದ್ಕೋಳಿ ಮತ್ತು ಯಶೋಧರ ಕೊಲ್ಯ, ಲೀಲಾಧರ್ ಪಾವೂರು ಮತ್ತು ಪದ್ಮಾವತಿ ಎಸ್ ಮತ್ತು ವೇದಾವತಿ ಇವರಿಗೂ ನಾನು ಆಡಳಿತ ಮಂಡಳಿ ಸೇರ್ಪಡೆಯಾಗುವುದು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಈಗಿನ ಆಡಳಿತ ಮಂಡಳಿ ಕೂಡ ನಮಗೆ ತುಂಬ ಸಹಕಾರವನ್ನು ನೀಡಿ ಈಗಿನ ಆಡಳಿತ ಮಂಡಳಿಗೆ ಕೂಡ ನಾನು ಬಯಸುವುದೇನೆಂದರೆ ಎಲ್ಲರೂ ನಮಗೆ ಸರ್ವ ರೀತಿಯಲ್ಲಿ ಸಹಕಾರ ಕೊಡಬೇಕಂತ.
ಆಸನಸ್ಥಂ ವರದಮಭಯಹಸ್తం ಪಾಪವಿಧ್ವಂಸಪಾದಂ ಸುಜನನಿಕರಸೇವ್ಯಂ ಚಾರುಕಾರುಣ್ಯನೇತ್ರಂ ಕಲಿಕಲುಷವಿನಾಶಾಂ ನೌಮಿ ನಾರಾಯಣಾಖ್ಯಂ.
ಈಗ ನಮ್ಮ ಮೂರ್ತೆದಾರ ವಿವಿಧೋದ್ದೇಶ ಸಹಕಾರಿ ಸಂಘ ಸಹಕಾರಿ ಸಂಘ ಪಾವೂರು ಇದಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿರುವಂಥ ಅಧ್ಯಕ್ಷರಾದ ಲಕ್ಷ್ಮಣ ಕೋಟ್ಯಾನ್ ಇವರಿಗೆ ನಾರಾಯಣ ಪೂಜಾರಿ ಪರಂಡೆ ಇವರು ಹೂಗುಚ್ಛ ನೀಡಿ ಶಾಲು ಹಾಕಿ ಸನ್ಮಾನಿಸಬೇಕಾಗಿ ಕೇಳಿಸ್ತೇನೆ.
ಹಾಗೆ ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡಂತಹ ನಾರಾಯಣ ಪೂಜಾರಿ ಪರಂಡೆ ಇವರಿಗೆ ಲಕ್ಷ್ಮಣ ಕೋಟೆಯನ್ನು ಹಾರ ಹಾಕಿ ಶಾಲು ಹಾಕಿ ಅಭಿನಂದಿಸಬೇಕಂತ ಕೇಳ್ಕೊಳ್ತೇನೆ. ಹಾಗೆ ಪೂವಪ್ಪ ಕುತ್ತಾರು ಇವರಿಗೆ ಅಧ್ಯಕ್ಷರಾದ ಲಕ್ಷ್ಮಣ ಕೋಟೆಯನ್ನು ಇವರು ಶಾಲು ಹಾಕಬೇಕಂತ ಕೇಳ್ಕೊಳ್ತೇನೆ.
ಅಂಚೆನೆ ಪಾಡು.
ಲೀಲಾಧರ್ ಇನೋಳಿ ಇವರಿಗೆ ಅಧ್ಯಕ್ಷರು ಶಾಲು ಹಾಕಬೇಕಾಗಿ ಕೇಳ್ಕೊಳ್ತೇನೆ. ಆನಂದ ಪೂಜಾರಿ ಕುದ್ಕೋಳಿ ಇವರಿಗೆ ಅಧ್ಯಕ್ಷರು ಶಾಲು ಹಾಕಬೇಕಾಗಿ ಕೇಳ್ಕೊಳ್ತೇನೆ. ಹರೀಶ್ ಪೂಜಾರಿ ಕುಮಾರ್ ಕೊಲ್ಯ ಇವರಿಗೆ ಅಧ್ಯಕ್ಷರು ಶಾಲು ಹಾಕಬೇಕಾಗಿ ವಿನಂತಿಸ್ತೇನೆ. ಪದ್ಮಾವತಿ ಎಸ್ ಕೊಣಾಜೆ ಇವರಿಗೆ ಶೋಭಾ ಇವರು ಶಾಲು ಹಾಕಿ ಅಭಿನಂದಿಸಬೇಕು. ವೇದಾವತಿ ಪಜೀರು ಪ್ರೀತಿ ಇವರು ಶಾಲು ಹಾಕಿ. ಶ್ರಾವ್ಯ ಪೂಪ ತಂದ್ಮೇಲೆ.
ಒಟ್ಟಿಗೆ ಉಂಟು.
ಮೂರ್ತೆದಾರ ಯುವ ಸಹಕಾರಿ ಸಂಘ ಪಾವೂರು ಕೊಣಜೆ. ಮುರಣಿ 7ನೇ ತಾರೀಕಿಗೆ ಚುನಾವಣೆ ನಡತಂದು. ಈ ಚುನಾವಣೆಗೆ 10 ಜನ ಅವಿರೋಧ ಆಯ್ಕೆ ಆತೇರಿ. ಲಕ್ಷ್ಮಣ್ ಕೋಟ್ಯಾನ್, ಕೊರಗಪ್ಪ ಪೂಜಾರಿ, ನೀಲಾಧರ ಪೂಜಾರಿ, ಆನಂದ ಪೂಜಾರಿ, ಅಂಚನೆ you Povappa, Harish Poojary, Yashodhara, Narayan Poojary, G Padmavathi S, Vedavathi 10 ಜನ ನಮ್ಮ ಈ ಸಂಘಗೂ ಡೈರೆಕ್ಟ್ ಆದ ಆಯ್ಕೆ ಆತೇರಿ.
ಅಂಚನೆ ನಮ್ಮ ಈ ಸಂಘ 1992, 91, 92 ಈ ಸಂಘ ಸ್ಥಾಪನೆ ಆತಂಡು. ಈ ಸಂಘದ ಸ್ಥಾಪಕಾಧ್ಯಕ್ಷರಾದ ಭುಜಂಗ್ ಕೋಟ್ಯಾನ್, ಅಂಚನೆ ರಮಣದ್ ಕೋಟೆಗಾರ್, ಅಂಚನೆ ಪೂವಪ್ಪ ಪೂಜಾರ್ಲು ಮುಕುಲು ಮೂಜಿ ಜನ ನೇಟು ಸಾಹಸ ಪಲ್ತದೆ ಈ ಸಂಘನು ಸ್ಥಾಪನೆ ಮಲ್ತದೇರು. ಐದು ಬಕ್ಕ ಕೆಲವು ವರ್ಷ ಎಂಕುಲು ಕಳಿತ ವ್ಯವಸ್ಥೆನೆ ಮಲ್ತೊಂದು ಐನು ನಿರ್ವಹಿಸೊಂದುತ್ತ. ಐದು ಬಕ್ಕ ಇತ್ತೆ ಕರಿನ 7/6/2015 ಕೊಣಾಜೆ ಬೂಬಗಟ್ಟಿ ಶುಭಮಂಗಳೂರು ವಾಣಿಜ್ಯ ಸಂಕೀರ್ಣೋಡು ಈ ಬ್ಯಾಂಕ್ನ ಎಂಕುಲು ಉದ್ಘಾಟನೆ ಮಲ್ತತ್ತ. ನೇತ ಉದ್ಘಾಟಕರಾದ UT Khader ಉದ್ಘಾಟನೆ ಮಲ್ತೇರು. ಐದು ಬೊಕ್ಕ ಅಲ್ಪ ಎಂಕ್ಲೆಗೊಂತೆ ಜಾಗದ ಕಾಲ ಒಂತೆ ಕಡಿಮೆ ಆಯ್ನೇರ್ದಾದ ಆ ಬ್ಯಾಂಕ್ನ ಈ ಬಾಬಣ್ಣ ಐಟ್ಸ್ ಈ ಬ್ಯಾಂಕ್ಗೆ ಸ್ಥಳಾಂತರ ಮಲ್ತದೆ. 3/2/2002ಕ್ಕೆ ತೊಕ್ಕೊಟ್ಟುಡು ಒಂಜಿ ಬ್ಯಾಂಕ್ನ ಓಪನ್ ಮಲ್ತ. ಐದು ಬೊಕ್ಕ ಇಡೇಗ್ ನೇನು ಎಂಕುಲು ಶಿಫ್ಟ್ ಮಲ್ತ. ಅಂಚನೇತ ಉದ್ಘಾಟಕರಾದ ಅಡಿಪಡಿ ತಾಯರು ಈ ಒಂಜಿ ಬ್ಯಾಂಕ್ನ ಮುಲ್ಪ ಉದ್ಘಾಟನೆ ಮಲ್ತೇರು. ಐದು ಬೊಕ್ಕ ಎಂಕಲ್ನ ಈ ಒಂಜಿ ಬ್ಯಾಂಕ್ಡ್ ಅಲ್ಪರ್ದಲ ಇಡೆಗ್ ಒಂತೆ ವ್ಯವಹಾರಗಳು ಮಾತ ಜಾಸ್ತಿ ಆದ್ ಬತ್ತಂಡು. ಇತ್ತೆ ಈ ರಡ್ಡು ಮುರಣೀರ್ ಬೊಕ್ಕ ಇಡೆ ಮುಟ್ಟಾಗ ಇತ್ತೆ ಎಂಕಲ್ನ ಈ ಬ್ಯಾಂಕ್ಡ್ ಒಂಜಿ 50 ಕೋಟಿ ವ್ಯವಹಾರ ರಡ್ಡು ಬ್ಯಾಂಕ್ಡ್ಲ ನಡತೊಂದುಂಡು. ದುಮ್ಮುಗಳ ಅಂಚೆನೆ ಮಹತ್ತೆರ್ಲ ಗ್ರಾಹಕರು ಬತ್ತದು ಡೆಪಾಸಿಟ್ ಅಂಚೆನೆ ಸಾಲ ದೆತ್ತೊನ್ನಕ್ಲು ಪಿರಕಟ್ಟುನಂಚಿನ ವ್ಯವಸ್ಥೆ ನೇಕ್ ಮಾತೆರ್ಲ ಸಹಕಾರ ಮಲ್ಪೋಡು ಪಂಡದು ಯಾನ್ ಈ ಅಧ್ಯಕ್ಷ ಸ್ಥಾನ ಎಂಕ್ ಈ ಆಡಳಿತ ಮಂಡಳಿ ಏನನ್ನ ಆಯ್ಕೆ ಮಾಡ್ತೇವೆ. ಅಂಚನೆ ಎಂಕಲ್ನ ಆಡಳಿತ ಸಿಬ್ಬಂದಿ ವರ್ಗ ಅಂಚನೆ ನಮ್ಮ 10 ಜನ ಡೈರೆಕ್ಟ್ನಕುಲ್ಲ ಮಾತೆರ್ಲ ಸಹಕಾರ ದೀದ್ ಈ ಒಂಜಿ ಬ್ಯಾಂಕ್ನ ಎಡ್ಡೆ ರೀತಿಯಲ್ಲಿ ನಡಪಾಡು ಪಂಡದು ಯಾನ್ ಮಾತೆಡಲ ನಮ್ಮ ಗ್ರಾಮದ ಮಾಗಣದ ಮಾತ ಸರ್ವಶಕ್ತಿಲೆಲ್ಲ ದುಂಬು ಒಂದು ಈ ಬ್ಯಾಂಕ್ ಎಡ್ಡೆ ರೀತಿಯಲ್ಲಿ ನಡಪಾಡು ಪಂಡದು ಯಾನ್ ಕೃತಜ್ಞತೆಯನ್ನು ಸಲ್ಲಿಸೋನಿಲ್ಲ.
ಮೂರ್ತೆದಾರರ ವಿವಿಧೋದ್ದೇಶ ಸಹಕಾರಿ ಸಂಘ ನಿಯಮಿತ ಪಾವೂರು ನೆತ್ತ ಮುರಾಣಿ 7 ತಾರೀಕಿಗೆ ಚುನಾವಣೆ ಆತಂಡು. ಅವಿರೋಧವಾದ 10 ಜನ ಆಡಳಿತ ಕಮಿಟಿಗೆ ಚುನಾಯಿತರಾತೇರು. ಈ ಸಂದರ್ಭಡು ಇಂಥ ದಿನೊಟ್ಟು ನಮ್ಮ ಆ ಅಧಿಕಾರ ದೆತೊಂದು ಇಂಥ ಪ್ರಪ್ರಥಮವಾಯಿನಂಚಿನ ಸಭೆನ ಮಲ್ಪೊಂದುಲ್ಲ. ಇನಿ ಮೂರ್ತೆದಾರರ ವಿವಿಧೋದ್ದೇಶ ಸಹಕಾರಿ ಸಂಘ ಇತ್ತಂಜಿ 10 ವರ್ಷ ಆಂಡ್ ಸ್ಥಾಪನೆ ಬ್ಯಾಂಕ್ ಆದ್. ಈ 10 ವರ್ಷಡು ಅನೇಕ ವ್ಯವಹಾರನು ಮಲ್ತದುಂಡು. ನೆಟ್ಟು ಸುರುಟಾದ ಪರ್ಸನಲ್ ಲೋನ್ ಅಕ್ಲೆಗ್ ಬೋಡಾಪನಂಚಿನ ವ್ಯವಸ್ಥೆ ಮಂತಂದು. ಐರ್ದ್ ಬೊಕ್ಕ SBI account ಬೊಕ್ಕ ಪಿಗ್ಮಿ ಅಕೌಂಟು ಬೊಕ್ಕ ಬಂಗಾರದಿಂದ ಬಂಗಾರದ ಸಾಲ ಬೊಕ್ಕ 7 ವರ್ಷ ಕಲ್ಪವೃಕ್ಷ ನಗದು ಪತ್ರ 7 ವರ್ಷದ ಅವು ದ್ವಿಗುಣಾಪಣಂಚಿನವು. ಹಿರಿಯ ನಾಗರಿಕರಿಗಾದ ಅಜ್ಪ ವರ್ಷ ಕರಿನೆಡ್ದಕ್ಲೆ 10% ಬಡ್ಡಿಡ್ ಡೆಪಾಸಿಟ್ನ ಕಲೆಕ್ಟ್ ಮಂತೊಂದುಲ್ಲ. ಅಂಚನೆ ಕೆಲವು ಸಮಾಜ ಸೇವಾ ಚಟುವಟಿಕೆಗಳ ಈ ಸಂಘ ಆರ್ಥಿಕ ನೆರವು ಕೆಲವು ಮಾತ ಕೊರೊಂದುಂಡು. ಅಂಚಾದ್ 10 ವರ್ಷಡು ನೆತ್ತ ಬೆಳವಣಿಗೆ ಎಡ್ಡ ಆತಂದು. ಸಿಬ್ಬಂದಿನಕಲ್ನ ಸಹಕಾರಡು, ಡೈರೆಕ್ಟರ್ ನಿರ್ದೇಶಕರ್ನಕಲ್ನ ಪೂರ ಸಹಕಾರಡು ಎಲ್ಲೇ ಇತ್ತನ ಬ್ಯಾಂಕ್ ಇತ್ತಂಜಿ ಲಕ್ಕದುಂತನಂಚಿನ ವ್ಯವಸ್ಥೆ ಆತಂಡು. ನೆಟ್ಟೆ ಅನೇಕ ಥರದ ದುಂಬದ ಆಡಳಿತ ಕಮಿಟಿ ಇತ್ತನಾರು ಉಪಾಧ್ಯಕ್ಷರಾದ ಆನಂದ ಎಸ್ ಕೊಂಡಾನಿತ್ತೇರು, ದುಗ್ಗಪ್ಪ ಪೂಜಾರಿ ಕಿಲ್ಲೂರು ಇತ್ತೇರು, ಶ್ರೀಮತಿ ಗುಲಾಬಿ ಮೆಕುಲಿತ್ತೇರು. ಮೆಕುಲಿತ್ತೆ ಅಕಲ್ನ ಸ್ಥಾನನು ತುಂಬಿರೋಸ್ಕರ ನಮ್ಮ ಲೀಲಾಧರ್, ಹರೀಶ್ ಪೂಜಾರಿ, ಪದ್ಮಾವತಿ ಮಕ್ಕ ವೇದಾವತಿ ಮೆಕ್ಲು ಆ 4 ಜನದ ಸ್ಥಾನನು ದಿಂಜಾದ ಒಟ್ಟಿಗೆ 10 ಜನದ ವ್ಯವಸ್ಥೆ ಆತನು. ರಮಾನಾಥ ಕೋಟಕಾರ್ ಮೇರೆ ಕರಿಣ ವರ್ಷೋಡು ದಿವಂಗತರಾದ ಆರನ ಸ್ಥಾನಗಳ ಬೇತಂಜಿ ಜನನ ಆಯ್ಕೆ ಮಲ್ತೇನೆ. ಅಂಚಾದ ಈತ ಮಾತ ವ್ಯವಸ್ಥೆಗಳ ಊರ್ದಕ್ಲನ ಸಂಪೂರ್ಣ ಸಹಕಾರ ಇತ್ತನೇದಾದ ಈ ಬ್ಯಾಂಕ್ ಒಂಜಿ ಈತ ಎಡ್ಡೆ ರೀತಿಡ್ ಅಭಿವೃದ್ಧಿ ಆಯರ ಸಾಧ್ಯತೆ ಉಂಡು. ನನ್ನ ದುಂಬುಗಳ ಈ ಹೊಸ ಕಮಿಟಿಯೋಡು ಮಾತೆರೆಗಳ ಸಾರ್ವಜನಿಕರಿಗೆ ಬೋಡಾಪನಂಚಿನ ಸವಲತ್ತನೆ ಈ ಬ್ಯಾಂಕ್ ಎಂಕ್ಲು ಕೊರಿಯರ ತಯಾರುಳ್ಳ ಪಂಡದ ಈ ಸಂದರ್ಭಡು ಪಣ್ಣೊಂದು ನಿಕ್ಲನ ಪ್ರೀತಿ ವಿಶ್ವಾಸಲ ಎಂಕ್ಲೆಗೆ ಯಾಪಲ ಉಪ್ಪಡು ಪಣ್ಣೊಂದು ಈ ಸಂದರ್ಭಡು ನಮ್ಮ ಪ್ರಾರ್ಥನೆ ಮಂತೊಂದು ನನ್ನ ದುಂಬುಗು ಎಡ್ಡೆ ಉತ್ತಮವಾಯನ ಗುಣಮಟ್ಟದ ಆಡಳಿತನ ಕೊರ್ರೆ ಎಂಕ್ಲು ಬದ್ಧರಾದ ಉಲ್ಲ ಪಣ್ಣದು ಈ ಸಂದರ್ಭಡು ಪಣ್ಣದು ರಡ್ಡು ಪಾತ್ರನ ಮುಕ್ತಾಯ ಮಲ್ಪು.
ಇತ್ತೆ ಪಾವೂರು ಮೂರ್ತೆದಾರ ಸಹಕಾರಿ ಸಂಘದ ಇನಿ ನಿರ್ದೇಶಕರನ್ನ ಅಧ್ಯಕ್ಷರನ್ನ ಮಾತ ಅಧ್ಯಕ್ಷರನ್ನ ಉಪಾಧ್ಯಕ್ಷರನ್ನ ಮಾತ ಚುನಾವಣೆ ಮಲ್ತದು. ಈ ವರ್ಷ ಎಂಕುಲು ಒಂಜಿ 10 ಜನ ಡೈರೆಕ್ಟರ್ನ ಅದು ಈ ಕೋಣಾಜೆದ ನೇಟ್ ಎಂಕುಲು ಉಳ್ಳೈತೆ.
ನೇಕ್ ಗ್ರಾಹಕರ್ನ ಬಾರಿ ಸಹಕಾರ ಬಾರಿ ಅಗತ್ಯ ಉಂಡು. ದಯಮಂಡ ಗ್ರಾಹಕರಿಜ್ಜಿನಾಂಡ ಓಲು ಅಸಾಧ್ಯ ಇಜ್ಜಿ. ಐದಾದ್ ಒಂಜಿ ಎಂಕಲ್ನ ಬ್ಯಾಂಕ್ದ ಮಿತ್ತ್ ವಿಶ್ವಾಸ ಉಪ್ಪೊಡು ಜನಕುಲೆಗ್. ಬೊಕ್ಕ ರಡ್ಡನೆ ನೇತ ಕಾರ್ಯ ಚಟುವಟಿಕೆಲೆನ್ ತೂದು ಅಕುಲು ಮಾತ ಒಂಜಿ ಪಣಿತ್ ಉಂದು ಆವೊಡು. ಐದಾದ್ ಎಂಕುಲು ಐಕ್ ಪೂರ ಒಂಜಿ ಸರಿಯಾಯಿನ ಒಂಜಿ ನಿರ್ದೇಶನ ದೆತ್ತೊಂದು ಬೊಕ್ಕ ಐಕ್ ಬೋಡಾಯಿನ ಒಂಜಿ ಭದ್ರತೆ ವ್ಯವಸ್ಥೆ ಮಲ್ತದು ಎಂಕಲ್ನ ಸಹಕಾರಿ ಸಂಘ ನಡಪುಂಡು. ಅಂಚಾದಿತ್ತೆ ಒಂಜಿ ಪೋದು ರಡ್ಡ್ ಆತುಂಡು. ನನ ಎಂಕುಲು ಬೇಗನೆ ಒಂಜಿ ಬೇತೆ ಓಲಾಂಡ ಒಂಜಿ ಸಾರ್ವಜನಿಕ ಕ್ಷೇತ್ರೊಡು ಒಂಜಿ ಬ್ಯಾಂಕ್ ಮಲ್ಪೊಡು ಪನ್ಪುನ ಉದ್ದೇಶೊಡು ಉಲ್ಲ. ಐಕ್ ಮಾತೆರ್ನಲ ನಿಕುಲು ಊರುದಕುಲು, ಗ್ರಾಮದಕುಲು, ಪ್ರದೇಶದಕುಲು ಮಾತ ಸಹಕಾರ ಮಲ್ತದು ಎಂಕಲ್ನ ಮೊತ್ತದಕುಲ್ನ ಒಂಜಿ ಸಹಕಾರಿ ಸೊಸೈಟಿದ ಮಿತ್ತ್ ವಿಶ್ವಾಸ ದೀದ್ ಏನೊಂಜಿ ಅಭಿವೃದ್ಧಿಗೆ ನಿಕುಲು ಮಾತ ಸಹಕಾರ ಕೊರೊಡೊಂದು ಯಾನ್ ಮಾತೆರ್ಡಲ ವಿನಂತಿ ಮಲ್ತೊಂದು.
ಮೂರ್ತೆದಾರ ವಿವಿಧ ಸಹಕಾರಿ ಸಂಘ ಪಾವೂರು ಜೇನೆ ಇನಿ ಎಂಕುಲು ಹೊಸ ಅವಿರೋಧ ಆದ್ ಆಯ್ಕೆ ಆತ. ಅಂಚಾದ್ ಪುನಗ ನಮ್ಮ ಲಕ್ಷ್ಮಣ ಕೋಟ್ಯಾನ್ ಅಧ್ಯಕ್ಷರಾಯರು, ನಾರಾಯಣ ಪೂಜಾರಿ ಉಪಾಧ್ಯಕ್ಷರಾತೇರು. ಅಂಚನೆ ಲೀಲಾಧರ್, ಆನಂದ ಪೂಜಾರಿ, ಹೂವಪ್ಪ, ಹರೀಶ್ ಪೂಜಾರಿ, ಯಶೋಧರ, ನಾರಾಯಣ ಪೂಜಾರಿ, ಪದ್ಮಾವತಿ, ವೇದಾವತಿ ಎಂಕುಲು ನಿರ್ದೇಶಕ ಆದ್ ಆಯ್ಕೆ ಆತ. ಅಂಚಾದ್ ಪುನಗ ಇಂಚೆನೆ ಮೂರ್ತದಾರ ಸಂಘ ನಮ್ಮ ಇಂಚೆನೆ ಎಡ್ಡೆ ಆವೊಡು, ಇಂಚೆನೆ ಮಾತ ಪುದರ್ ಕನೊಡು, ನನ್ನಲ ಜಾಸ್ತಿ ಪುದರ್ ಕಾಣ್ತದೆ, ಸಂಘ ಎಡ್ಡೆ ಅಭಿವೃದ್ಧಿ ಆವೊಡು. ಅಂಚಾದ್ ಪುನಗ ಎಡ್ಡೆ ಪ್ರಚಾರ ಪೋಂಡ ನನ ಬ್ಯಾಂಕ್ ನಮ್ಮ ಪ್ರಚಾರಡು ಎಡ್ಡೆ ಅಂದು ಅದು ನಮ್ಮ ಸಂಘ ಮಿತ್ತ್ ಕಾಣತದೆ. ಎಡ್ಡೆ ಅಂದು ಅದು ಯಾನು ಆತೆ ಪಂಡ್ದು ದೇವರಿಡ ಮಲ್ತೊಂದು.
ನಮ್ಮ ಮೂರ್ತದಾರ ಈ ಸಂಘಗೂ ಐಕ್ಯಾತನಂಚಿನ ಕೊರಗಪ್ಪ ಪೂಜಾರಿ ಕೊಣಾಜೆ ಅದೇ ಸ್ವಾಗತ.
ಮೂರ್ತೆದಾರ ವಿವಿಧೋದ್ದೇಶ ಸಹಕಾರಿ ಸಂಘ ನಿಯಮಿತ ಪಾವೂರು ನೆತ್ತ 2015ರ್ದು 2025 ಮುಟ್ಟದ ಎರಡು ಸರ್ತಿ ಚುನಾವಣೆ ಆಂಡ್. ಈ ಚುನಾವಣೆ ಇಟ್ಟು ಅವಿರೋಧವಾಗಿ ಅದು ಆಯ್ಕೆ ಆದ ನಮ್ಮ ಪ್ರಪ್ರಥಮವಾದ ಇತ್ತಿನಂಚಿನ ಶೋಭಾ ಮೇರೆ ಕಾರ್ಯದರ್ಶಿ ಆದ ಇತ್ತಿನಂಟ ಕೆಲಸ ಮಂತಂತೇರು. 10 ಜನ ಊರ್ದಕ್ಲೆ ಮತ್ತು ಎಡ್ಡೆ ಸಹಕಾರ ಕೊರ್ದು ಒಂಜಿ ಬ್ಯಾಂಕ್ನ ಒಂಜಿ ಮೇಲ್ಮಟ್ಟ ಕೊನರಡು ಆರ್ನ ಶ್ರಮ ಮಸ್ತ್ ಉಂಡು. ಅಂಚದು ಶೋಭಾ ಮುಲ್ಪದ ಮುಖ್ಯ ಕಾರ್ಯದರ್ಶಿಯಾದ ಮೂಲು ಕೆಲಸ ಮಂತೊಂದುಲ್ಲೇರು. ಆಯ್ದು ಬೊಕ್ಕ ನಮ್ಮ ಕಾರ್ತಿಕ್ ಗುಮಾಸ್ತೆಯಾದ ಕ್ಲರ್ಕ್ ಆದ ಕೆಲಸ ಮಂತೊಂದುಲ್ಲೇರು. ಕುಮಾರಿ ಅನ್ವಿತಾ ಮೇರ್ಲ ನಮ್ಮ ಈ ಕೊಣಾಜೆ ಹೆಡ್ ಆಫೀಸಡೆ ಕ್ಲರ್ಕ್ ಕೆಲಸ ಮಂತೊಂದುಲ್ಲೇರು. ಕಾರ್ಯದರ್ಶಿ ಕುಮಾರ್ ಪ್ರೀತಿ ತೊಕ್ಕೋಟದ ಕಚೇರಿಡೆ ಬ್ಯಾಂಕ್ ನೆಟ್ ಶಾಖಾ ವ್ಯವಸ್ಥಾಪಕರಾದ ಕೆಲಸ ಮಂತೊಂದುಲ್ಲೇರು. ಕುಮಾರಿ ಕುಮಾರಿ ಶ್ರೀಮತಿ ಶ್ರಾವ್ಯ ಬೇರೆ ಗುಮಾಸ್ತೆಯಾದ ಕೆಲಸ ಮಂತೊಂದುಲ್ಲೇರು. ಈ 4-5 ಜನ ನಮ್ಮ ಸ್ಟಾಫ್ನಕ್ಲು ಉತ್ತಮ ರೀತಿಡಿತ್ತ ಕೆಲಸ ಮಂತೊಂದುಲ್ಲೇರು. ನನ್ನ ದುಂಬುಗು ಮೆಕಲ್ನ ಸಹಕಾರಡು ಒಂಜಿ ರಡ್ಡ್ 5 ವರ್ಷಡು ಒಂಜಿ 5 ಬ್ಯಾಂಕ್ ಸ್ಥಾಪನೆ ಮಲ್ಪಲೆಕ ಮೆಕ್ಲು ಪೂರ್ಣ ಪ್ರಮಾಣದ ಸಹಕಾರ ಕೊರಡು. ಐತ ಒಟ್ಟಿಗೆ ನಮ್ಮ ಆಡಳಿತ ಕಮಿಟ್ಲ ಎಡ್ಡೆ ಕೆಲಸ ಮಲ್ಪ ಪಂಡದಿ ಸಂದರ್ಭ ಪಣ್ಣೊಂದು ಮಾತೆರ್ಲ ಸಾರ್ವಜನಿಕರನ್ನ ಸಂಪೂರ್ಣ ಸಹಾಯ ಸಹಕಾರ ನಿಕ್ಲು ಮಾತ ಕೊರ್ನನೆ ಈ ಬ್ಯಾಂಕ್ ಉತ್ತರೋತ್ತರ ಅಭಿವೃದ್ಧಿ ಆಯರ ಸಾಧ್ಯ ಉಂಡು. ಅಂಚಾದ ಮಾತೆರ್ಲ ಈ 10 ಜನಲ ಈ ಮೆಕ್ಲ ಸ್ಟಾಫ್ನಕ್ಲ ಆಡಳಿತದ ಕಮಿಟಿದಕ್ಲ ಪೂರ ಒಂಜಿ ನೆಟ್ಟು ಬೇಲೆ ಮಲ್ಪುಗ ಪಣ್ಣೊಂದು ಈ ಸಂದರ್ಭಡು ಎಂಕ್ಲು ಪಣ್ಣೊಂದುಲ್ಲ. ಸಾರ್ವಜನಿಕರಿಗೆ ಆಯ್ನಾತು ಉತ್ತಮ ಸೇವೆನ ಕೊರ್ಪಣನೇ ಎಂಕಲ್ನ ಮಹಾ ಮತ್ತು ಕೆಲಸ ಪಂಡದ ಈ ಸಂದರ್ಭಡು ಪಣ್ಣೊಂದುಲ್ಲ.